ಛೇ, ಕೆಲ್ಸಕ್ಕೆ ಹೋಗೋದಂತ್ರು ಬಿಟ್ಟಾತು. ಏನು ಮಾಡುದಿನ್ ಮನ್ಯಾಗ? ಏನು ಮಾಡುದು? ಮನೆ ಕೆಲಸನ ಮಾಡುದು. ಹಾಂ, ಮನ್ಯಾಗ ಖಾಲಿ ಕುಂತ್ರ ಸುಮ್ಮನೆ ಬಿಡ್ತಾರನ? ಅದನ್ನ ಮಾಡುದು. ಹಾಂ, ಬಾಂಡೆ ತಿಕ್ಕ, ಕಸ ಹಡಿ, ಅರಿಬಿ ಹೋಗಿ ಮನಿ ಅಡ್ಗೆ ಮಾಡು, ಮತ್ತೇನಿರ್ತತಿ ಅದನ್ನ ಮಾಡುದಿನ. ಕೆಲ್ಸಕ್ಕೆ ಹೋಗೋ ಮುಂದೆ ಚಲೋ ಇತ್ತು, ಆರಾಮ್ ಕೆಲ್ಸಕ್ಕೆ ಹೋಗೋದು, ಬರೋದು, ಮಕ್ಕೋದು ಇಷ್ಟ ಮಾಡ್ತಿದ್ನಿ. ಈಗ ನೋಡಿರ ಮನ್ಯಾಗಿಂದೆಲ್ಲ ಕೆಲಸ ಮಾಡ್ಬೇಕು. ನನ್ನ ಗಂಡ ನನ್ನ ಮಾತು ಕೇಳಿದ್ರೆ ಇಷ್ಟೆಲ್ಲ ಎದಕ್ಕಾಕಿತ್ತು? ಆರಾಮ ರಾಜಾರಾಣಿಗತೆ ಇಬ್ಬರೇ ಇರ್ತಿದ್ದೀವಿ. ಈಗ ನೋಡಿರ ಎಲ್ಲಾರು ಕೂಡು ಎಲ್ಲ ಕೆಲಸನೂ ಮಾಡ್ಬೇಕು. ಏನು ಪ್ಲ್ಯಾನ್ ಮಾಡಿದ್ರು ವರ್ಕೌಟ್ ಆಗೋದಿಲ್ಲ. ಏನು ಮಾಡೋದಂತ ಏನು ತಿಳಿಲಂಗ ಆಗ್ಬಿಟ್ಟತ್ ನನಗೆ.
ಸಂಗೀತಾ.
ಮಾಡೋದೆಲ್ಲ ಮಾಡಿ ಈಗ ಸಂಗೀತ ಅಂತ ಬಂದ್ರೆ ಇಷ್ಟೆಲ್ಲ ಆಗಕ್ಕೆ ಕಾರಣ ಇವ್ರ. ನನ್ನ ಕೆಲಸ ಬಿಡಿಸಿ ಎಲ್ಲ ಬಿಡಿಸಿ ಮನ್ಯಾಗ ಕುಂದ್ರಸ್ಯಾರ. ಮಾಡ್ಬೇಕಲ್ಲ ಈಗ ಮನ್ಯಾನ ಕೆಲಸ ನಾನು. ಇವ್ರಿಗೇನು ಗೊತ್ತು ನನ್ನ ಕಷ್ಟ? ಮತ್ತೀಗ ಮಾತಾಡ್ಸಕ್ ಬಂದಾರ ಸಂಗೀತ ಅಂತೇಳಿ. ಇವ್ರು ಮಾತಾಡ್ಸಿದ ಕೂಡಲೇ ಮಾತಾಡ್ಬಿಡ್ಬೇಕು ನೋಡ್ ನಾನು, ಏನ್ರಿ ಅಂತೇಳಿ. ನನ್ನ ಮಾತು ಕೇಳಲಿಕ್ಕೆ ನಾ ಎದಕ್ಕೆ ಮಾತಾಡ್ಸ್ಲಿ? ಮಾತಾಡ್ಸೋದೇ ಇಲ್ಲ ನಾನು.
ಸಂಗೀತಾ, ನಿನ್ನ ಕರ್ದಿದ್ ನಾನು.
ನನ್ನ ಕರೆದಿದ್ದು. ಮಾಡೋದೆಲ್ಲ ಮಾಡಿ ಈಗ ನೈಸ್ ಪೈಸ್ ಮಾಡಕ್ ಬಂದಾರ. ಮಾತಾಡೋದೇ ಇಲ್ಲ ನಾನು. ನನಗೇನು ಮಾನ ಮರ್ಯಾದೆ ಏನು ಇಲ್ಲ ನೋಡು. ಇವ್ರು ಬೇದಾಗ ಬೇಯಿಸ್ಕೋಬೇಕು, ಇವ್ರು ಮಾತಾಡ್ದಾಗ ಮಾತಾಡ್ಬೇಕನ ಆಗೋದಿಲ್ಲ. ಮಾತಾಡ್ದಿಲ್ಲ ಅಂದ್ರೆ ಮಾತಾಡ್ದಿಲ್ಲ ನಾನು.
ಸಂಗೀತಾ, ನಾ ಕರೀದ್ ಕೇಳ್ಸಾತತಿ?
ಕೇಳ್ಸಾತತಿ. ಕೇಳ್ಸೇ ಇತ್ತ ಹೊಳ್ ಕುಂತ ನಾನು ಬೇಕಂತಾನೆ. ಕಿವಿ ಕೇಳೋದಿಲ್ಲ ಅಂತ ಮಾಡ್ಯಾರಣ ನಾನು. ಇವ್ರು ಮಾತಾಡ್ಸಕ್ ಬಂದಾರಂತ ಮಾತಾಡ್ಸ್ಬಿಡ್ಬೇಕಂತ. ಏನ್ ಬೇಕಾದಾಗ್ಲಿ ಮಾತಾಡ್ಸುದಿಲ್ಲ ಅಂದ್ರೆ ಮಾತಾಡ್ಸುದಿಲ್ಲ ನಾನು.
ಸಂಗೀತಾ.
ಸಂಗೀತನೂ ಇಲ್ಲ, ಮಂಗೀತಾನೂ ಇಲ್ಲ. ಮಾತಾಡ್ಸುದಿಲ್ಲ ಅಂದ್ರೆ ಮಾತಾಡ್ಸುದಿಲ್ಲ ನಾನು. ನಾ ಇಲ್ಲಿ ಕುಂತ್ರಲ್ಲ ಅವ್ರು ಮಾತಾಡ್ಸುದು. ನಾನೇ ಇಲ್ಲಿ ಕುಂದ್ರಿಲ್ಲ ಅಂದ್ರೆ ನಾನೇ ಎದ್ದು ಹೋಕೇನತ್ತಾಗ.
ಏ ಸಂಗೀತಾ, ನಾ ಕರಿಯಾಕತ್ತಾನಿ, ಹಂಗ ಎದ್ದು ಹೋದೆಲ್ಲ? ಅಲ್ಲ, ಈಕಿಗೆ ಏನಾಗೈತಂತ ಇಲ್ಲಿ ಬಂದ್ ಕುಂತು ಒದ್ರೆ ಒದ್ರಾತನ್ ಸಂಗೀತ ಸಂಗೀತ ಅಂತೇಳಿ ಮಾತಾಡ್ಸಕತ್ರು ಮಾತಾಡ್ಲಂಗ ಹೋದ್ ನೋಡು. ಅಂದ್ರ ಇನ್ನ ಸಿಟ್ಟು ಹೋಗಿಲ್ಲ ನನ್ ಮ್ಯಾಗಿಂದ. ಅದಕ್ಕೆ ಮಾತ್ ಬಿಟ್ಟಾಳ ನನ್ ಜೊತೆ. ಹೌದನ? ಬಿಡ್ಲಿ ಬಿಡ್ಲಿ, ನೋಡ್ತೇನೆ ನಾನು ಎಷ್ಟು ದಿನ ಇದು ಸಿಟ್ಟ ಇರ್ತತಂತ ಹೇಳಿ.
ಎಲ್ಲೈತಪ್ಪ ಈ ಊರಾಗ ಆಕಿ ಮನಿ? ನಾರ ಈಕಿ ಮದ್ವಿಗೆ ಬಂದಿಲ್ಲ ಬಿಟ್ಟಿಲ್ಲ, ಇದ ಬರಾಕತ್ತನಿ. ಇದ ಫಸ್ಟ್ ಟೈಮ್ ಈಕಿ ಊರಿಗೆ ಬಂದಿದ್ ನಾನು. ಎಲ್ಲೈತ ಏನ, ಎಲ್ಲಿ ಹುಡ್ಕುದೇವ? ಯಾರಾರ ಬಂದ್ರ ಕೇಳ್ಬೇಕ್ ತಡಿ. ಅವ್ರ ಅತ್ತಿ ಹೆಸರು ಏನ ಹೇಳಿಳಲೇವ ನಮ್ಮಕ್ಕ? ಏನ ಹೇಳಿಳು? ಅವ್ರ ಅತ್ತಿ ಹೆಸರು ಹೇಳಿರ್ ಯಾರು ಬೇಕಾದಾರ ಕರ್ಕೊಂಡು ಹೋಕಾರ ಊರಾಗ ಅವ್ರ ಊರಾಗ ಅವ್ರ ಮನಿಗೆ ಅಂತಂದ್ಲು. ಏನ ಹೇಳಿಳಲೇವ ಆಕಿ?
ಇದ್ಯಾರಪ್ಪ ಹೊಸ ಪೇಸ್ಕಟ್ಟು ನಮ್ಮ ಊರಿಗೆ ಬಂದಾರ? ನಮ್ಮ ಊರನ್ನಾರ ಅಲ್ಲಿ ಇವ್ರು, ಯಾವ್ದೋ ಬ್ಯಾರೆ ಊರಿಂತ ಬಂದಾರ. ಯಾರ ಮನಿಗೆ ಬಂದಾರ?
ಹಾ, ಇಲ್ಲಿ ಯಾವಕ್ಕೆ ಬೇಕು ಬಂದ್ಲಲ್ಲ, ಕೇಳೋನ್ ತಡಿ ಈಕಿನ. ನೀವು ಇದ ಊರಾರನ್ರಿ?
ಹೌದ್ರಿ, ನಾವ್ ಇದ ಊರಾರ್ರಿ.
ಈ ಊರಾಗ ಸಂಗೀತ ಅನ್ನಾರ ಮನಿ ಎಲ್ಲೈತ್ರಿ? ಅಂದ್ರೆ ನಾನು ಅವ್ರ ಆಂಟಿ ರೀ. ಅವ್ರ ಮನಿ ಬೇಕಾಗಿತ್ರಿ ನನಗೆ. ನಾನು ಒಮ್ಮೆ ಬಂದೇಲ್ರಿ ಊರಿಗೆ, ಇದ ಫಸ್ಟ್ ಟೈಮ್ ಬರಾಕತ್ತೇನ್ರಿ. ನನಗೆ ಗೊತ್ತೇ ಇಲ್ರಿ ಅವ್ರ ಮನಿ ಎಲ್ಲೈತೆ ಅಂತ ಹೇಳಿ. ಅದಕ್ಕೆ ಎಲ್ಲೈತ್ರಿ ಅವ್ರ ಮನಿ, ಒಂದಿಟ್ಟು ತೋರಿಸ್ತೀರನ್ರಿ?
ಯಾರ ಸಂಗೀತ ರೀ? ಅಂದ್ರೆ ಸಂಗೀತ ಅನ್ನಾರ ಭಾಳ ಅದಾರಿ ನಮ್ಮ ಊರಾಗ. ಕಡಿ ಮನಿ ಯಾರ ಸಂಗೀತ, ದಡ್ಡಿ ಯಾರ ಸಂಗೀತ, ಮ್ಯಾಗಿನ ಉನಿ ಸಂಗೀತ, ಯಾರ ಸಂಗೀತ ರೀ ನೀವು ಕೇಳಾಕತ್ತಿದ್ದು?
ಯಪ್ಪ, ಇಷ್ಟೆಲ್ಲ ಮಂದಿ ಅದಾರಿ ಸಂಗೀತ ಅನ್ನಾರ. ಏನ್ರಿ ಊರಾಗ ಬ್ಯಾರೆ ಹೆಸರು ಸಿಕ್ಕಿಲ್ಲನ್ರಿ? ಬರೀ ಸಂಗೀತ ಅಂತ ಇಟ್ಕೊಂಡಾರನ್ರಿ?
ಏ ಹಂಗೇನಿಲ್ರಿ, ಮತ್ತೆ ಬೇರೆ ಹೆಸರ್ನಾರ ಅದಾರ್ರಿ. ನಿಮಗೆ ಯಾವ ಸಂಗೀತ ಬೇಕ್ರಿ?
ನನಗೆ ಅವ್ರ ಮನಿ ಹೆಸರು ಗೊತ್ತಿಲ್ರಿ. ಅವ್ರ ಅತ್ತಿ ಹೆಸರು ಏನೈತಳ್ರಿ ನಮ್ಮ ಅಕ್ಕ ಏನ ಹೇಳಿಳು, ಏನ ಹೇಳಿಳಲ್ಪ. ಹಾಂ, ಪಾರಕ್ ರೀ. ಹಾಂ, ಪಾರಕ್ ಅಂತ ನೋಡ್ರಿ ಅವ್ರ ಅತ್ತಿ ಹೆಸರು. ಹಾಂ, ಆಕಿ ಸೊಸಿ ಸಂಗೀತ ಆಕಿರಿ, ಆಕಿನ ಬೇಕಾಗಿತ್ರಿ ನನಗೆ. ಅವ್ರ ಮನೆಗೆ ರೀ ನಾ ಬಂದಿದ್ದ. ಗೊತ್ತೈತನ್ರಿ ಅವ್ರ?
ಅಯ್ಯ, ನಮ್ಮ ಪಾರಕ್ ರೀ, ನಮ್ಮ ಪಾರಕ್ ನಿಮ್ಮ ಸಸಿ ಸಂಗೀತ ಅವ್ರ ಚಿಗವಾರನ್ರಿ ನೀವು? ಅಯ್ಯ, ಗೊತ್ತಿರೋದೇನ್ ಮಾಡಿತ್ರಿ, ಅವ್ರ ಮನ್ಯಾಗ ಇರ್ತೇವ್ರಿ ನಾವು. ಅಯ್ಯ, ಗೊತ್ತೈತ್ ಬರ್ರಿ.
ಚಿಗವಲ್ರಿ, ಅಂಟಿ ಅಂಟಿ.
ಹಾ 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 ಆತ್ ಬರ್ರಿ ಬರ್ರಿ, ತೋರಿಸ್ತಾನೆ ಬರ್ರಿ. ಅವ್ರ ಮನಿ ಇಲ್ಲೇ ಐತ್ರಿ, ಅವ್ರ ಮನಿ ಸಮೀಪ ಐತಿ, ಬರ್ರಿ ತೋರಿಸ್ತಾನೆ. ಬರ್ರಿ ಬರ್ರಿ, ಇದರಿ ಪಾರಕ್ಕರ್ ಮನಿ ರೀ, ಬರ್ರಿ ಒಳಗ್ ಬರ್ರಿ.
ಓ, ಇದ ಅನ್ರಿ ಅವ್ರ ಮನಿ?
ಹ್ಞೂ ರೀ, ಇದರಿ ಅವ್ರ ಮನಿ, ಕರಿತೇನೆ ತಡ್ರಿ. ಪಾರಕ್ಕ, ಪಾರಕ್ಕ, ಬಾರ್ಲೇ ಕಲವ, ಬಂದ್ ತಡಿ. ಬಾರಕಲವ, ಬಾ ಒಳಗ್ ಬಾ. ಪಾರಕ್ಕ, ಇಲ್ಲಿ ಯಾರ ಬಂದಾರ ನೋಡ, ನಿಮ್ಮ ಮನಿ ಕೇಳಾಕತ್ತಿದ್ರು ಅವ್ರ, ಸಂಗೀತಾರ್ ಮನಿ ಅಂತೇಳಿ. ಆಮೇಲೆ ನಿನ್ ಹೆಸರು ಹೇಳಿದ್ರ ಅವಾಗ ಗೊತ್ತಾತ ನಿಮ್ಮ ಮನಿಗೆ ಬಂದಾರ ಅಂತೇಳಿ. ನಿನ್ ಸೊಸಿ ಸಂಗೀತ ಅವ್ರ ಚಿಗವರ ಅಂತ ನೋಡಿವ್ರು. ಈ ಹೌದನ, ಚಲೋ ಆತ್ ಬಿಡ್ ಕರ್ಕೊಂಡ್ ಬಂದಿದ್ದೆ. ಬರ್ರಿ ಅಕ್ಕಾರ, ಬರ್ರಿ ಒಳಗ್ ಬರ್ರಿ.
ಹ್ಞೂ ರೀ, ಬಂದೇವ್ರಿ.
ಅದು ನಾವ್ ಒಮ್ಮೆ ನೋಡಿಲ್ಲಲ್ರಿ ನಿಮ್ಮನ್ನ, ಹಂಗಾಗಿ ಗುರ್ತಿಡ್ಯಾಕ ಆಗ್ಲಿಲ್ರಿ. ಬರ್ರಿ ಒಳಗ್ ಬರ್ರಿ, ಕುಂದ್ರ ಬರ್ರಿ.
ಇರ್ಲಿ ಇರ್ಲಿ. ಇದ ಫಸ್ಟ್ ಟೈಮ್ ರೀ ನಾ ಬರಾಕತ್ತಿದ್ ನಿಮ್ಮ ಊರಿಗೆ, ಹಂಗಾಗಿ ಮತ್ತೆ ನಿಮ್ಗೂ ಗುರ್ತು ಸಿಗುದಿಲ್ರಿ. ನಾನು ನೋಡಿಲ್ಲಲ್ರಿ ನೀವು, ಅದಕ್ಕೆ ಗುರ್ತು ಹಿಡ್ದಿಲ್ಲಲ್ರಿ. ಇರ್ಲಲ್ರಿ. ನಾನು ಸಂಗೀತ ಅದಾಳಲ್ರಿ, ಅವ್ರ ಅಂಟಿ ರೀ ನಾನು, ದಾಮಿನಿ ಅಂತ ಹೇಳಿ ನನ್ನ ಹೆಸರು ರೀ.
ಓ ಹೌದನ್ರಿ, ಅವ್ರ ಚಿಗಗಳೆಲ್ಲಾರು ನೋಡೇನ್ರಿ ನಾನು. ನೀವು ಮದ್ವಿ ಟೈಮ್ನಾಗದು ಬಂದಿದ್ದಿಲ್ಲನ್ರಿ ನಮ್ಮ ಊರಿಗೆ? ಒಟ್ಟ ಬಂದಿಲ್ರಿ ನೀವು ನಮ್ಮ ಊರಿಗೆ, ಅದಕ್ಕೆ ಕೇಳಾಕತ್ತೇನ್ರಿ, ನಿಮ್ಮ ನೋಡೇಲ್ರಿ ನಾನು.
ಅಂದ್ರೆ ನಾನು ಅವ್ರ ಅವ್ವಾನ ಸ್ವಂತ ತಂಗಿ ಅಲ್ರಿ, ಅವ್ರ ಅವ್ವಾನ ಚಿಗ ಇರ್ತಾಳಲ್ರಿ, ಚಿಗೋನ ಮಗಳ್ರಿ ನಾನು. ಹಾಂ, ಹಂಗೆ ತಂಗಿರಿ. ಸ್ವಂತ ಅಲ್ಲಿಕ್ಕೂ ಸ್ವಂತ ಇದ್ದಂಗೆ ಅದೇವ್ರಿ ನಾವು. ಈಕಿ ಮದ್ವೆ ಟೈಮ್ನಾಗ ನನ್ನ ಗಂಡನ ಮನೆ ಕಡೆ ಒಂದಿಟ್ಟು ಅರ್ಜೆಂಟ್ ಕೆಲಸ ಇತ್ತು ರೀ ಬ್ಯಾರೇದ, ಹಂಗಾಗಿ ಬರಕ್ಕಾಗ್ಲಿಲ್ರಿ ನಾನು. ಇಲ್ಲಾಂದ್ರೆ ಬರಾಕಿರಿ ನಾನು, ಅವಾಗ ಬರಕ್ ಆಗುವಂಗ ಇದ್ದಿದ್ದಿಲ್ರಿ, ಅದಕ್ಕೆ ಬಂದಿಲ್ರಿ ನಾನು.
ಓ ಹೌದನ್ರಿ, ಅದಕ್ಕೆ ಅನ್ನತೇನ್ರಿ ನಾನು, ಅವ್ರ ಚಿಗಗಳೆಲ್ಲಾರು ನೋಡೇನಿ, ಇವ್ರನ್ನ ನೋಡಿಲ್ಲಲ್ಲ ಅಂತೇಳಿ. ಹಾ ಇರ್ಲಿ ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಹ್ಞೂ ರೀ, ಯಾವಾಗೂ ಬಂದಿದ್ದಿಲ್ಲಲ್ರಿ, ಸಂಗೀತ ನೋಡಿ ಭಾಳ ದಿನ ಆಗಿತ್ರಿ, ಅದಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬಂದೇನ್ರಿ ನಾನು.
ಹೌದನ್ರಿ, ಇರ್ಲಾಡ್ರಿ, ಚಲೋ ಆತ್ರಿ ಬಂದಿದ್ದೆ, ನೀವು ಬಂದಿದ್ದೆ ಖುಷಿ ಆತ್ರಿ ನಮಗೂ.
ದಾಮಿನಿ ಚಿಕ್ಕಮ್ಮ, ಸಂಗೀತ ಚಿಕ್ಕಮ್ಮ, ನೀ ಬಂದಿಯಾ? ಅದು ನಮ್ಮೂರಿಗೆ. ಅಯ್ಯೋ, ಎಷ್ಟು ಖುಷಿ ಆಗಕತ್ತದ ಗೊತ್ತನ ನನಗೆ. ಆರಾಮದಿರಾ ಚಿಕ್ಕಮ್ಮ? ಸಂಗೀತ, ಏನದು ಚಿಕ್ಕಮ್ಮ ಅಂತೇಳಿ ಅಂಟಿ ಅನ್ನ ಅಂತ ಹೇಳಿಲ್ಲ ನಿನಗೆ? ಯಾವಾಗ ನೋಡಿರು ಬರೀ ಚಿಕ್ಕಮ್ಮನ ಅಂತೀವ. ಅಂಟಿ ಅನ್ನು ಅಂಟಿ ಅನ್ನು ಅಂತ ಎಷ್ಟು ಸತ ಹೇಳ್ಕೊಟ್ಟನಿ, ಮತ್ತು ಹಳೆ ಚಾಳಿ ಬಿಡೋದೇ ಇಲ್ಲ ನೋಡೋದನ್ನ, ಮತ್ತು ಚಿಕ್ಕಮ್ಮನ ಅಂತಿ. ಓ ಹೌದಲ್ಲ, ನಿನಗೆ ಚಿಕ್ಕಮ್ಮ ಅಂದ್ರೆ ಆಗಿ ಬರುದಿಲ್ಲ, ಅಂಟಿ ಅನ್ಬೇಕಲ್ಲ ನಿನಗೆ. ಆತು, ಸಾರಿ ದಾಮಿನಿ ಅಂಟಿ. ಹಾ, ಇದು ಆಕ್ಚುಲಿ ಚೆನ್ನಾಗಿರೋದು.
ಓ ಇಂಗ್ಲೀಷ್ ಆಂಟಿ ಏನಕ್ಕೆ? ಅಲ್ಲ, ಚಿಕ್ಕಮ್ಮ ಅನ್ನೋದು ಎಷ್ಟು ಚಂದ ಐತಿ, ಅದನ್ನ ಬಿಟ್ಟ ಆ ಆಂಟಿ ಅಂತ ನೋಡು, ಆ ಆಂಟಿ ಅಲ್ಲ ಜಾಲಿ ಕಂಟಿ.
ನಾ ಆರಾಮದೇನ್ವಾ ಸಂಗೀತ, ನೀ ಹೆಂಗದಿ? ಆರಾಮದಿಲೋ? ಹ್ಞೂ ಅಂಟಿ, ಆರಾಮದೇನಿ. ನೀ ಬಂದಿದ್ದು ಎಷ್ಟು ಖುಷಿ ಆಗಕತ್ತದ ಗೊತ್ತ ನನಗೆ, ಜಗ್ಗ ಖುಷಿ ಆಗತೈತಿ. ಅಲ್ಲ, ಒಂದ್ ಫೋನ್ ಇಲ್ಲ ಏನಿಲ್ಲ, ಹೇಳುಲೆ ಕೇಳುಲೆ ಹಂಗ ಬಂದಿಯಲ್ಲ. ನಿನಗ ಸರೈಸ್ ಕೊಡ್ಬೇಕಂತನ ಹೇಳಿಲ್ಲ ನಿನಗ. ಅಂಟಿ, ಅದು ಸರೈಸ್ ಅಲ್ಲ, ಸರ್ಪ್ರೈಸ್.
ನಾನೀಗ ಚಿಕ್ಕಮ್ಮ ಬೇಡ ಆಂಟಿ ಅಂದಿದ್ದಕ್ಕೆ ಏ ಬಾರಿ ಇಂಗ್ಲೀಷ್ ಬರ್ಬೋದಿಗೆ ಅಂತ ಅನ್ಕೊಂಡಿದ್ನಿ. ಯಾ ಇಂಗ್ಲೀಷ್ ಇಲ್ಲ ಏನಿಲ್ಲ, ಬಟ್ಲರ್ ಇಂಗ್ಲೀಷ್.
ಹ್ಞೂ ಹ್ಞೂ ಅದ್ನ ಒಂದೀಟ್ ನಾಲ್ಗಿ ಹೊಳ್ಳಿಲ್ಲದ. ಹಾ, ನಿನಗ ಖುಷಿ ಆತಿಲ್ಲ ನಾ ಬಂದಿದ್ದೆ? ಹ್ಞೂ ಚಿಕ್ಕಮ್ಮ, ಅಲ್ಲಲ್ಲ, ಹ್ಞೂ ಅಂಟಿ, ಭಾಳ ಖುಷಿ ಆತ್ ನೀ ಬಂದಿದ್ದೆ. ಬಂದಿದ್ದೆ ಚಲೋ ಆತ್ ನೋಡಿ ನೀನು. ಭಾಳ ದಿನ ಆಗಿತ್ತಲ್ಲ ನೀನು ನೋಡುಲೆ, ನೋಡ್ಬೇಕಂತೇಳಿ ಭಾಳ ಮನ್ಸಾಗತ್ತಿತ್ತ. ಮೊನ್ನೆ ಅದ್ರಾಗ ಬೇರೆ ನೀನು ನನ್ನ ಕನಸ್ನಾಗ ಬಂದ್ಬಿಟ್ಟಿದ್ವಾ. ಹ್ಞೂ ಅಂಟಿ, ನಾನು ನೆನಪಾಗಿಲ್ಲ ನಿನಗೆ, ಬಂದೇ ಇಲ್ಲ ನಮ್ಮ ಊರಿಗೆ ಅಂಟಿ, ಯಾಕ ಬಂದಿಲ್ಲ ನಮ್ಮ ಊರಿಗೆ, ನೀ ಭಾಳ ನೆನಪಾಗಕತ್ತಿ ನೀನು ಅಂತೇಳಿ ಕನಸ್ನಾಗ ಬಂದು ಹೇಳ್ದಂಗ ಆತ್ವಾ ನನಗೆ.
ಅದಕ್ಕೆ ನೋಡ್ಕೊಂಡು ಹೋದ್ರಾತಂತೇಳಿ ಬನ್ನಿ ಸಂಗೀತ. ಹೌದೇನ ಚಿಕ್ಕಮ್ಮ, ಭಾಳ ಚಲೋ ಆತ್ ನೀ ಬಂದಿದ್ದೆ. ಮತ್ತೆ ಚಿಕ್ಕಮ್ಮ, ಚಿಕ್ಕಮ್ಮ ನೋ, ಆಂಟಿ ಎಸ್. ಹ್ಞೂ ಹ್ಞೂ ಆಂಟಿ.
ಸಂಗೀತ, ಮಾತಾಡ್ಕೊಂತ ನಿಂತಿಲ್ಲವ ಇಲ್ಲೇ, ಒಳಗ್ ಕರ್ಕೊಂಡು ಹೋಗೋರ್ನ. ಕೈಕಾಲ್ ಮುಖ ತಕ್ಕೊಂಡು ಊಟ ಮಾಡ್ಬಿಡಣ, ಹೊತ್ತಾಗೈತಿ. ಊಟಕ್ಕೆ ಕೊಟ್ಬಿಡು.
ಹ್ಞೂ ರೀ ಅತ್ಯಾರ. ಆಂಟಿ ಬಾ, ಒಳಗೆ ಹೋಗುನ್ ಬಾ, ಕೈಕಾಲ್ ಮುಖ ತಕೋ ಬಾ, ಹೊಟ್ಟೆ ಹಸಿರ್ತೈತಿ, ಅಲ್ಲಿಂತ್ರ ಇಲ್ಲಿಗೆ ಬರೋಗುಟ್ಲೆ ಊಟನ ಮಾಡ್ಬಿಡ್ ಬಾ ಅತ್ತ. ಹ್ಞೂ ಸಂಗೀತ ನಡಿ.
ಸೌಜನ್ಯ, ಏನ್ ಬೇಕು ನೋಡೋರ್ಗೆ ಊಟಕ್ಕೆ? ಊಟಕ್ಕೆ ಹಚ್ಕೊಡ್ತೇನೆ, ಏನಾಕೆ ಹಚ್ಕೊಡ್ತಾಳ ನೋಡೋಗ ಅಡ್ಗೆ ಮನ್ಯಾಗ.
ಹ್ಞೂ ರೀ ಅತ್ಯಾರ.
ಪಾರಕ್ಕ, ನನಗೊಂದು ಡೌಟ್. ಏನ್ ಲೇಕಲವ? ಅಲ್ಲ, ಅವ್ರೇನಂದ್ರೆ ನೋಡಿ ಹೋಗಾಕ್ ಬಂದನಿ ಅಂತಂದ್ರೆ ಸಂಗೀತಾನ. ಅವ್ರ ಬ್ಯಾಗ್ ನೋಡಿರ ಅವ್ರು ಈಗ ಹೋಗುದಿಲ್ಲ ಅನಸ್ತತಿ, ನೋಡಟ್ಟ ಹೋಗುದಿಲ್ಲ ಅನಸ್ತತಿ. ಅವ್ರ ಟೆಂಟ್ ಹೂಡಾಕ ಬಂದಾರ ಇಲ್ಲಿ. ನೋಡಿ ಹೋಗಾರ ಅಂತ ದೊಡ್ಡ ಬ್ಯಾಗ್ ತರ್ತಾರ, ಹೌದಿಲ್ಲ? ನೀನ ನಿನ್ನ ಅನುಮಾನ ಇರ್ವಲ್ರ ಬಿಡ್ಲಿ, ಇದ್ರ ಏನಕತಿ? ಮಗಳ ಮನ್ಯಾಗ ಇರ್ತಾರಪ್ಪ, ಇದ್ ಹೊಕ್ಕಾರ, ಒಂದ್ 8 ದಿನ ಇರ್ತಾರ ಅಷ್ಟ, ಹೌದಿಲ್ಲ? ಇರ್ವಲ್ರ ಬಿಡ, ಏನಕತಿ? ಹಂಗಲ್ ಪಾರಕ್ಕ, ನನಗೆ ಯಾಕ ಹೆಣ್ಮಗಳು ನೋಡಿದ್ರ ಏನ ಒಂಥರ, ಒಂಥರನಿಲ್ಲ ಎರಡ್ ತರನಿಲ್ಲ. ಇರ್ವಾಲ್ರ ಬಿಡ್ಲೆ, ಅವ್ರ ಚಿಕ್ಕಮ್ಮ ಅಂತಾಳ, ಇದ್ರ ಇರ್ವಾಲ್ರ ಬಿಡು, ಏನ ಬಾಳ ಅಂದ್ರೆ 8 ದಿನ ಇದ್ದಾರ. ಹಾ, ಏನಾಗುದಿಲ್ಲ. ಬಾ ಒಳಗ್ ಬಾ, ಚಾದು ಕುಡಿತೇನ? ಈಗರ ಊಟ ಮಾಡಿ ಬಂದನ್ ಪಾರಕ್ಕ, ಚಾಕ್ ಜಗ ಇಲ್ಲಿ ಹೊಟ್ಯಾಗ, ಆದ್ರೂ ಚಾ ಅಂದ್ರೆ ಬಿಡುದಿಲ್ಲ. ಹಾ, ಹೆಂಗಾರ ಜಗ ಮಾಡಿ ಹಾಕೋತನದನ್ನೊಳಗ. ಬಾ ಬಾ, ಕೊಡ್ಬಾ ಒಂದ್ ಕಪ್, ಕುಡ್ದು ಹೊಕ್ಕನಂತ.
ಊಟದ ನಂತರ. ಪರವಾಗಿಲ್ಲ, ಚಲೋ ಮನೆಗೆ ಕೊಟ್ಟಾಳ ನಮ್ಮ ಅಕ್ಕ ಮಗಳನ್ನ. ಬಬ್ಬಾ, ಮನಿ ನೋಡಿದನು, ಎಷ್ಟು ದೊಡ್ಡ ಮನಿ ಐತಿ. ಹಾ, ಇದು ಒಂದ ಕೋಲೆ ನೋಡು, ಎಷ್ಟು ದೊಡ್ಡದೈತಿ, ಭಾರಿ ಐತ್ ಬಿಡ ಮನಿತಾನ. ಇಂಥ ಚಲೋ ಮನಿ ಕೊಟ್ಟಾಳನ ಈಕಿನ. ಅಡ್ಡಿ ಇಲ್ಲ, ಹಳೆ ಕಾಲದ ಮನಿ ಅನ್ನಿಸ್ತತಿ. ಕೆಳಗದನ ಪಡಸಾಲಿ ನೋಡಿದ್ರನ ಅದನ್ನ ಎಷ್ಟು ಚಂದ ಐತಿ, ಮಸ್ತ್ ಐತಿ ಮನಿ. ತಗೋ ಚಿಕ್ಕಮ್ಮ, ಎಲ್ಲ ಅಡ್ಕೆ ಹಾಕೋ. ಹಾಂ ಹಾಂ ಕೊಡ್ ಸಂಗೀತ, ಹಾಕೋತೇನೆ. ಚಲೋ ಆತ್ವಾ ಎಲ್ಲ ಅಡ್ಕೆ ತಂದಿದ್ದೆ. ಈಗ ಊಟ ಮಾಡಿದ್ಮೇಲೆ ಎಲ್ಲ ಅಡ್ಕಿಲಿಕ್ಕ ಒಂಥರ ಆಕತಿ, ಊಟ ಆದ್ಮೇಲೆ ಚಲೋ ಆತ್ ತಂದಿದ್ದೆ. ಚಿಕ್ಕಮ್ಮ, ನೀ ಬಂದಿದ್ದು ಭಾಳ ಖುಷಿ ಆಗೈತೆ ನೋಡ್ ನನಗೆ. ಸಂಗೀತ, ನಿನಗೆ ಎಷ್ಟು ಸತಿ ಹೇಳ್ಬೇಕು? ಬಂದಾಗಿಂದ ಹೇಳಾಕತ್ತೇನೆ ಅಂಟಿ ಅಂಟಿ ಅಂತೇಳಿ, ಮತ್ತು ಚಿಕ್ಕಮ್ಮನ ಅಂತಿಲ್ಲ, ನಂಗೆ ಭಾಳ ಬೇಜಾರಾಕೈತ್ವಾ. ಅಂಟಿ ಅಂದ್ರೆ ಖುಷಿ ಆಕತಿ, ಹಾಂ ಏನ ಸಣ್ಣಾಕೆದನಿ ಅಂತ ಅನಿಸ್ತತಿ. ಚಿಕ್ಕಮ್ಮ ಅಂದ್ರೆ ಅಯ್ಯೋ ಭಾಳ ವಯಸ್ಸಾಗ್ಯಾವ ನನಗೆ, ಮುದುಕ ಆಗ್ಬಿಟ್ಟೇನಿ ಅಂತ ಅನಿಸ್ತತಿ. ಅದಕ್ಕೆ ಅಂಟಿ ಅನ್ವಾ ನನಗೆ. ಅದ್ರಾಗೂ ನೀನು ಕಲ್ತೀವ, ಹಾಂ ಅಲ್ಲೇ ಕೆಳಗೆ ಎಲ್ಲಾರ ಮುಂದೆ ನೀನು ಹೆಂಗೆ ಮಾತಾಡ್ಬೇಕು, ಪ್ಯಾಷನ್ನಾಗೆ ಇಂಗ್ಲೀಷ್ನ್ಯಾಗ ಮಾತಾಡ್ಬೇಕು ನೀನು. ಅದು ಬಿಟ್ಟು ಚಿಕ್ಕಮ್ಮ ಅಂತೀಯಲ್ಲ, ನಂಗೆ ಬೇಜಾರಾಕೈತ್ವಾ, ಅಂಟಿ ಅನ್ಬೇಕು ನೀ ನನಗೆ. ಅಯ್ಯೋ ಸಾರಿ ಆತು, ಚಿಕ್ಕಮ್ಮ ಅಲ್ಲ ಅಂಟಿ. ಹಾಂ, ಇನ್ಮೇಲಿಂದ ಚಿಕ್ಕಮ್ಮ ಅನ್ನೋದಿಲ್ಲ, ಅಂಟಿನ ಅಂತೇನೆ. ಖುಷಿನಾ? Aunty aunty aunty, Damini aunty, ನನ್ನ ಮುದ್ದು ಅಂಟಿ. ಹಾಂ, ಈಗ ಯಾಪಿ ನೋಡ್ ನಾನು. ಅಯ್ಯೋ ಚಿಕ್ಕಮ್ಮ ಅಲ್ಲ ಅಂಟಿ, ಅದು ಯಾಪಿ ಅಲ್ಲ ಹ್ಯಾಪಿ. ಹ್ಞೂ ಹ್ಞೂ ಅದ ಅದ, same to you, same to you. Aunty, ನಿಜ ಹೇಳಾತನಿ, ನೀ ಬಂದಿದ್ದು ಭಾಳ ಖುಷಿ ಆಗೈತೆ ನೋಡ್ ನನಗೆ. ಯಾಕಂದ್ರೆ ನನ್ನ ಮನ್ಸಿಗೆ ಸಮಾಧಾನನ ಇದ್ದಿದ್ದಿಲ್ಲ, ಒಂಥರ ಆಗ್ಬಿಟ್ಟಿತ್ತು. ನೀ ಬಂದ್ಯಲ್ಲ ಚಲೋ ಆತ. ಒಂಥರ ಬೇಜಾರಾಗ್ಬಿಟ್ಟಿತ್ತು, ಏನು ಮಾಡಾಕ ಮನಸ್ಸಿಲ್ದಂಗೆ ಆಗ್ಬಿಟ್ಟಿತ್ತು. ಸುಮ್ಮನೆ ರೂಮ್ನಾಗ ಕುಂತ್ಬಿಟ್ಟಿದ್ ನೋಡು ಒಬ್ಬಕಿನ. ನೀ ಬಂದೆಲ್ಲ ಭಾಳ ಖುಷಿ ಆತು. ಈಗ ನಿನ್ ಜೊತೆ ಮಾತಾಡ್ಕೊಂತ ಆರಾಮ್ ಇರ್ತೇನೆ ನೋಡು. ಈ ಮನ್ಯಾಗ ನನಗೆ ಒಬ್ಬಕ್ಕೆ ಅನಿಸ್ಬಿಟ್ಟಿದ್ನಿ ನಾನು. ನೀ ಬಂದಿದ್ದ ಭಾಳ ಚಲೋ ಆತ್ ನೋಡು ಅಂಟಿ. ನನಗೆ ಗೊತ್ತು ಸಂಗೀತ, ನನಗೆಲ್ಲ ಗೊತ್ತು ಇಲ್ಲಿದು ಪರಿಸ್ಥಿತಿ ಹೆಂಗೈತೆ ಅಂತ ಹೇಳಿ ನನಗೆಲ್ಲ ಗೊತ್ತು, ಎಲ್ಲ ತಿಳ್ಕೊಂಡ ಬಂದೆ ನಾನು. ಏನು ಹೇಳತ್ತಿ ಅಂಟಿ ನೀನು? ಎಲ್ಲ ಗೊತ್ತಾ? ಯಾರು ಹೇಳಿದ್ರೆ ನಿನಗೆ? ಏನು ಹೇಳಿದ್ರು? ಅದೆಲ್ಲ ಬಿಡು ನೀನು, ಯಾರು ಹೇಳಿದ್ರೆ ಏನು ಹೇಳಿದ್ರೆ ಅದೆಲ್ಲ ಬಿಡ. ವಿಷಯ ಏನು, ಮ್ಯಾಟ್ರ್ ಏನು ಅನ್ನೋದು ಅದಷ್ಟೇ ಈಗ ಇಂಪಾರ್ಟೆಂಟ್.
ನೀನು ಕೆಲಸ ಬಿಟ್ಟಿದ್ದು ಗೊತ್ತೈತಿ, ನಿನ್ ಗಂಡನ್ ಕೂಡ ಜಗಳ ಮಾಡಿದ್ದು ಗೊತ್ತೈತಿ, ಬ್ಯಾರೆ ಮನೆಗೆ ಹೋಗುಣಂತೇಳಿ ಮನೆ ಬಿಟ್ಟು ಹೋಗಿದ್ದು ಗೊತ್ತೈತಿ, ನಿಮ್ಮ ನೆಗೆನಿ ಕೂಡ ಜಗಳ ಮಾಡಿದ್ದು, ನಿಮ್ಮ ಅತ್ತಿ ಕೂಡ ಜಗಳ ಮಾಡಿದ್ದು, ಒಟ್ಟು ನಿಮ್ಮ ಮನ್ಯಾಗ ಏನೇನಾಗೈತಲ್ಲ ಎಲ್ಲ ಗೊತ್ತೈತಿ ನನಗೆ. ನೀ ಏನು ಹೇಳ್ಬೇಕಾಗಿಲ್ಲ ಹೊಸದಾಗಿ. ಹೌದಾ ಆಂಟಿ, ಎಲ್ಲ ಗೊತ್ತಾಗೈತಾ ನಿನಗೆ? ಹ್ಞೂ, ಎಲ್ಲ ಗೊತ್ತೈತಿ. ನಿನ್ನ ಪ್ರಾಬ್ಲಮ್ ಏನನ್ನೋದು ಗೊತ್ತೈತಿ, ಅದಕ್ಕೆ ಆನ್ಸರ್ ಏನನ್ನೋದು ನನಗೆ ಗೊತ್ತೈತಿ, ಅದಕ್ಕೆ ಬಂದೆ ನಾನು. ನೀ ಏನು ಓರಿ ಮಾಡ್ಕೋಬೇಡ, ನಾ ಅದನಿ. ಹ್ಞೂ, ನಾ ಎಲ್ಲ ಸರಿ ಮಾಡ್ತೀನಿ. ಹಾಂ, ಓರಿನಾ? ಹಾಂ ಹಾಂ, ವರಿ. ಹಾಂ ಹಾಂ, ವರಿ ಅಂದ್ರೇನ ಆಂಟಿ? ಹ್ಞೂ, ಅದೇ ಅದೇ, same to you, same to you, ಅದನ್ನ ಹೇಳಿದ್ ನಾನು. ಇಷ್ಟಕ್ಕೆಲ್ಲ ನೀನು ಬೇಜಾರು ಮಾಡಿಕೊಂಡು ಸ್ಯಾಡಾಗಿ ಕುಂದ್ರಬಾರ್ದು. ಹಾಂ, ಇಂಥವೆಲ್ಲ ಕಾಮನ್. ನೀವು ಇವಕ್ಕೆ ಏನು ಮಾಡ್ಬೇಕು ಅನ್ನೋದೈತಲ್ಲ, ನಾ ಹೇಳ್ತೇನೆ. ನಾ ಹೇಳ್ದಂಗೆ ಕೇಳಿ ನೀ ಸಾಕು. ಹಾಂ, ನೋಡ್ತಿರ್ಬೇಕಂದ್ರೆ ನೀನು ಇದನ್ನೆಲ್ಲ ಹೆಂಗೆ ಬಗೆಹರಿಸ್ತಾನೆ ಅಂಥೇಳಿ ನಿನ್ನ ಜೊತೆಗೆ ಇರಾಕ ಬಂದೆ ನಾನು. ಹ್ಞೂ, ಹೌದಾ ದಾಮಿನಿ ಆಂಟಿ, ನೀವು ಹೇಳಾಕತ್ತಿದ್ ಕರೇನಾ? ಹ್ಞೂ, ಕರೇನಾ ಅಂತ ಕೇಳ್ತಿಯಲ್ಲ, ನೋ ಡೌಟ್, ಬ್ಯಾಡ ಬೇಡ, ಅನುಮಾನನ ಬ್ಯಾಡ. ಅದಕ್ಕೆ ಬಂದೆ ನಾನು, ಅದ ಕೆಲ್ಸದ ಮೇಲೆ ಬಂದೆ ನಾ. ಮತ್ತಿಲ್ಲಿ ನಾ ಹೇಳ್ದಂಗೆ ಕೇಳ್ಕೊಂತ ಹೋಗಿ ನೀನು, ನೋಡ್ತಿರ ನೀನು ಗಂಡನ ಮನ್ಯಾಗ ನಿಂದ ದರ್ಬಾರ್ ಹಂಗೆ ಮಾಡ್ತಾನೆ. ಒಟ್ನ್ಯಾಗ ನಂದೇನ್ವ, ನನ್ನ ಮಗಳು ಖುಷಿಯಾಗಿರ್ಬೇಕು, ಸಂಗೀತ ಖುಷಿಯಾಗಿರ್ಬೇಕು ಅಷ್ಟವ, ಮತ್ತೇನಿಲ್ಲ. ನಿನಗೆ ಒಳ್ಳೇದಕ್ಕತ್ತಂತನ ಬಂದೆ ನಾನು. ಪಾಪ, ನೀ ಇಷ್ಟು ಕಷ್ಟ ಪಡಕತ್ತಿಲ್ಲೇ, ಕೇಳ್ಕೊಂಡು ಸುಮ್ಮನೆ ಇರಾಕತ್ತನ. ಹ್ಞೂ, ನಿನಗೆ ಹಿಂಗೆಲ್ಲ ಆಗೈತಂತ ಹೇಳಿದ ಗುಡ್ಲೆ ನನಗೆ ಹೊಟ್ಟೆನ ಕಳ್ಳು ಕಿವುಚ್ದಂಗ ಆತ್ವ, ಬಾ ಸಂಕಟಾತ. ಹ್ಞೂ, ಅದಕ್ಕಂತನ ಬನ್ನಿವ ನಾನು, ನೋಡ್ಕೊಂಡು ಹೋದ್ರಾತ ನಿನ್ನಂತೇಳಿ. ಈಗುದ ನಿನ್ ನೋಡಿದ ಗುಡ್ಲೆ ಕಣ್ಣಾಗ ನೀರ ಬರಾಕತ್ತಿದ್ದು ನನಗೆ, ಬರಾಕತ್ತಿದ್ದುವೇನು ಬಂದಿದ್ದುವು. ಹ್ಞೂ, ಇದನ್ನ ಚಸ್ಮಾ ಹಾಕೊಂಡನಲ್ಲ, ಕಂಡಿಲ್ಲ ನಿನಗಷ್ಟ. ನಿನ್ ಎಲ್ಲಾ ಸಮಸ್ಯೆನೂ ಬಗೆಹರಿಸಿ ನೀ ಆರಾಮ್ ಇರ್ಬೇಕು ಈ ಮನ್ಯಾಗ. ಹಂಗ ಮಾಡು ಮಟ ನಾನು ಈ ಮನಿನ ಬಿಟ್ಟು ಹೋಗುದಿಲ್ಲ, ನಿನ್ ಜೊತೆನೇ ಇರ್ತಾನೆ. ನೀ ಏನ್ ಹೆದರಾಕೋಬೇಡ, ನೋ ಫಿಯರ್. ಹಾ, I am here. Aunty, ನಿಜ ಹೇಳಾತೀಯ ನೀನು? ಇಲ್ಲೇ ಇರ್ತೀಯ ಈಗ? ಹ್ಞೂ, ನಿನ್ ಜೊತೆ ಇರಾಕಂತ ಬಂದೆ ನಾನು. ಮತ್ತಷ್ಟು ದೊಡ್ಡ ಬ್ಯಾಗ್ ತಗೊಂಡು ಎದಕ್ಕೆ ಬಂದೆ ಅಂತ ಮಾಡಿ, ಅದಕ್ಕೆ ಬಂದೆ ನಾನು. ಅಯ್ಯೋ ಹೌದಾ aunty, thank you aunty, thank you so much. ನಾನು ನನಗೆ ಯಾರು ಇಲ್ಲ ಅಂತ ಅನ್ಕೊಂಡಿದ್ನಿ, ನೀವರ ಬಂದ್ರಲ್ಲ, thank you aunty. ಹಾಂ, ಹಿಂಗೆ ಹಿಂಗೆ ನಕ್ಕೊಂತ ಇರ್ಬೇಕು ನಮ್ಮ ಸಂಗೀತ. ಹಾಂ, ನೋಡ್ತೀರಿ, ಇನ್ನು ಮ್ಯಾಲಿಂತ್ರ ನೀ ನಗುದು, ನಿಮ್ಮ ಮನೆಯವ್ರೆಲ್ಲ ಅಳುದು, ಹಂಗೆ ಮಾಡುನಂತ. ಅಯ್ಯೋ ಆಂಟಿ, ನೀ ಹೇಳೋದು ಕೇಳಿ ನನಗೆ ಎಷ್ಟು ಖುಷಿ ಆಗಕತ್ತದ ಗೊತ್ತನೆ? ಈಗ ಕುಣಿದ್ ಬಿಡ್ಲೇನೆ ನಾನು ಖುಷಿಗೆ ಅನ್ಸಾಕತ್ತತಿ. ಭಾಳ ಖುಷಿ ಆಗತ್ತೈತೆ ಆಂಟಿ, ನೀ ಬಂದು ಭಾಳ ಚಲೋ ಕೆಲಸ ಮಾಡಿದಿಲ್ಲಿ. ಏ no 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 dance ಈಗ, ಈಗೆಲ್ಲ ಡಾನ್ಸ್ ಆಮೇಲೆ ಆಮೇಲೆ ಅದ ಡಾನ್ಸ್ ಎಲ್ಲ. ಆದ್ರೆ ಒಂದು ಮಾತು, ಇದನ್ನ ನೀ ನಡಿಸ್ಕೊಡ್ಬೇಕು ನೋಡು. ಅಯ್ಯೋ ಆಂಟಿ, ಏನು ಹೇಳ, ನೀ ನನಗೆ ಹೆಲ್ಪ್ ಮಾಡಕ್ ಬಂದಿ ಅಂದ್ಮೇಲೆ ನಿನ್ನ ಮಾತು ಕೇಳಂಗಿರ್ತಾನೆ ನಾನು, ನಡಿಸ್ಕೊಡ್ಲಂಗಿರ್ತಾನೆ? ನೀ ಹೇಳಷ್ಟ ಸಾಕು. ಏನಿಲ್ಲ, ನಾ ಹೇಳ್ದಂಗೆ ಕೇಳ್ಕೊಂತ ಹೋಗ್ಬೇಕು ನೀನು. ನಾ ಏನು ಹೇಳ್ತಾನಲ್ಲ ಅದನ್ನ ಮಾಡ ನೀ ಸಾಕು. ಮುಂದಿನ ನೋಡಂತೆ, ಹಾಂ, ಹೆಂಗೆ ಆಟ ಆಡಿಸ್ತೀವ್ರು ಈ ಮನೆಯನ್ನಾರ ಅಂತ ಹೇಳಿ. ಓ ಅಷ್ಟೇನ ಆಂಟಿ, ಆತ, ನೀ ಹೇಳ್ದಂಗೆ ಕೇಳ್ತೇನೆ ನಾನು. ಇನ್ನು ನೆಕ್ಸ್ಟ್ ಸೆಕೆಂಡಿಂದ ನೀ ಹೇಳ್ದಂಗೆ ಕೇಳ್ತೇನೆ ಆಂಟಿ, ಅದನ್ನೆಲ್ಲ ಚಿಂತೆ ಬಿಡು ನೀನು. ಹಾಂ, ಈ ಮನೆಯನ್ನರಿಗೆ ಹೆಂಗೆ ಪಾಠ ಕಲಿಸ್ಬೇಕಲ್ಲ ಅದನ್ನಷ್ಟೇ ಯೋಚನೆ ಮಾಡಂಟಿ ನೀನು. ಹಾಂ, ಇಷ್ಟು ಹೇಳಿದಲ್ಲಿ ನೀನು ಸಾಕು ನನಗೆ. ಅದನ್ನೆಲ್ಲ ನನಗೆ ಬಿಡು, ನಾ ಯೋಚನೆ ಮಾಡಿ ಹೇಳ್ತೇನಂತ ನಿನಗೆಲ್ಲ. ಅದನ್ನೆಲ್ಲ ಚಿಂತೆ ನಂದಿಗದ, ನಿನ್ ತಲೆಯಾಗಿನ ತೆಗೆದ್ಬಿಡು ನೀನು, ಆರಾಮಿರು ನೀನು. ನಾ ಅದನ್ನೆಲ್ಲ ಹಾಂ ಚಿಂತೆ ಬ್ಯಾಡ ನಿನಗೆ. ನಾ ಎಲ್ಲ ಪ್ಲ್ಯಾನ್ ಮಾಡ್ತೇನಂತ, ಹಾಂ, ಅದ್ರ ಪ್ರಕಾರ ನಡ್ಕೊ ನೀನು, ಅಷ್ಟ ಸಾಕು. ಹ್ಞೂ aunty, okay aunty, deal aunty ನಂದು ನಿಂದು. ಹಾಂ, ಡೀಲ್ ಡೀಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.